ನನಗೆ 2000 ರೂಪಾಯಿ ಸರಕಾರದಿಂದ ಬರುವುದರಿಂದ ಗ್ಯಾಸಿಗೆ, ತರಕಾರಿಗೆ, ಎಲ್ಲ ಸಾಮಾನಿಗೆಲ್ಲ ಒಳ್ಳೆಯದಾಗ್ತದೆ. ನಿಮಗೆ ಧನ್ಯವಾದ.
ಐದು ಭಾಗ್ಯಗಳನ್ನು, ಗ್ಯಾರಂಟಿ ಭಾಗ್ಯಗಳನ್ನು ಚುನಾವಣಾ ಪೂರ್ವವಾಗಿ ಘೋಷಣೆಯನ್ನು ಮಾಡಿದರು. ಅದರ ಪ್ರಕಾರ ಮೊದಲನೇದಾಗಿ ಶಕ್ತಿ ಯೋಜನೆಯನ್ನು ಜಾರಿಗೆ ತಂದರು. ಅದು ಮಹಿಳೆಯರಿಗೆ ಒಂದು ಅತ್ಯುತ್ತಮವಾದ ಒಂದು ಉಪಯುಕ್ತವಾದಂಥ ಯೋಜನೆಯಾಯಿತು. ಮಧ್ಯಮ ವರ್ಗದ ಮತ್ತು ಬಡ ವರ್ಗದ ಮಹಿಳೆಯರಿಗೆ, ದಿನಗೂಲಿ ನೌಕರರಿಗೆ, ದಿನ ಬಸ್ಸಲ್ಲಿ ಪ್ರಯಾಣಿಸುವಂಥ ಮಹಿಳೆಯರಿಗೆ ತುಂಬ ಪ್ರಯೋಜನಕಾರಿಯಾದ ಯೋಜನೆಯನ್ನು ಸರ್ಕಾರ ಜಾರಿಗೊಳಿಸಿತು. ಅದು ಒಂದು ಅತ್ಯುತ್ತಮ ಯೋಜನೆಯಾಗಿ ರೂಪುಗೊಂಡಿದೆ. ಎಲ್ಲ ಕಾರ್ಮಿಕ ವರ್ಗದವರು, ಸೊಪ್ಪು ಮಾರುವವರಿಂದಿರ್ಬೋದು, ಹೂ ಮಾರುವವರಿಂದಿರ್ಬೋದು, ದಿನಗೂಲಿಗೆ, ಬಟ್ಟೆ ಶಾಪುಗಳಿಗೆ, ಎಲ್ಲ ಕನಿಷ್ಠ ವೇತನಕ್ಕೆ ದುಡಿತಿರುವಂತಹ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಯೋಜನೆಯನ್ನು ತಂದು ಇವತ್ತು ಸಿದ್ದರಾಮಯ್ಯ ಸರ್ಕಾರ ತುಂಬ ಒಂದು ಉಪಯುಕ್ತಕಾರಿಯಾದ ಯೋಜನೆಯನ್ನು ನಮಗೆ ಕೊಟ್ಟಿದೆ.
ನನಗೆ ಈಗಾಗಲೇ ಸರ್ಕಾರದಿಂದ ಗೃಹಜ್ಯೋತಿ ವಿದ್ಯುತ್ತಿನ ಫಲಾನುಭವಿಯಾಗಿದ್ದೇನೆ. ಯಾವುದೇ ಬಿಲ್ ಕಟ್ಟದೆ ನನಗೆ ಈಗ ವಿದ್ಯುತ್ ಸಿಗ್ತಾ ಇದೆ. ಭಾಳ ಸಂತೋಷ ಆಗ್ತಾಯಿದೆ. ಇಲ್ಲದಿದ್ದರೆ ನಾನು ಭಾಳ ಒಂದು ಕಟ್ಟಲಿಕ್ಕೆ ಭಾಳ ಕಷ್ಟಪಡ್ತಿದ್ದೆ. ಆದರೆ ಈಗಾಗಲೇ ಈ ಒಂದು ಬಿಲ್ಲು ನಮಗೆ ಸರ್ಕಾರ ಒದಗಿಸಿಕೊಟ್ಟದ್ದರಿಂದ ನನ್ನಂತೆ ಹಲವಾರು ಜನರಿಗೆ ಇದರ ಉಪಯೋಗವನ್ನು ಪಡೆಯುತ್ತಿದ್ದಾರೆ. ಇಂಥ ಒಂದು ಉತ್ತಮ ರಾಜ್ಯ ಸರ್ಕಾರದ ಈ ಒಂದು ನಮಗೆ ಕೊಟ್ಟಂಥ ಈ ಒಂದು ವರದಾನ ಅಂತಲೇ ಹೇಳ್ಬೋದು. ಅವರ ಗ್ಯಾರಂಟಿ ನಮ್ಮ ಎಲ್ಲ ಭಾಗದ ಜನರಿಗೆ ಒಂದು ವರದಾನವಾಗಿದೆ. ಇನ್ನಷ್ಟು ನಮ್ಮ ರಾಜ್ಯ ಸರ್ಕಾರ ಇಂಥ ಕೆಲಸ ಮಾಡಿ ಎಲ್ಲ ಜನರಿಗೂ ಉಪಕಾರ ಆಗುವಂತೆ ಮಾಡಲಿ ಎಂದು ಆಶಿಸ್ತೇನೆ.
ಅನ್ನಭಾಗ್ಯ ಯೋಜನೆ ಅಂತ ತುಂಬ ಉಪಯುಕ್ತವಾದ ಒಂದು ಯೋಜನೆಯನ್ನು ಜಾರಿಗೆ ತಂದು, ಅದು 5 ಕೆಜಿ ಅಕ್ಕಿಯ ಜೊತೆಗೆ ಇದು ರೂ. 170ರ ಹಾಗೆ ನಮ್ಮ ಖಾತೆಗೆ ಜಮೆಯಾಗುತ್ತಿದ್ದು, ಇದರಿಂದ ನಮ್ಮಂಥ ಬಡ ಜನತೆಗೆ ಜೀವನ ನಿರ್ವಹಣೆ ಮಾಡಲು ತುಂಬ ಅನುಕೂಲವಾಗಿರುತ್ತದೆ. ಹಾಗೂ ಇನ್ನು ಮುಂದೆಯೂ ಇದೇ ಥರ ಈ ಯೋಜನೆಯನ್ನು ಮುಂದುವರಿಸಿಕೊಂಡು ಹೋಗಲು ದೇವರು ಸರ್ವ ವಿಧದ ಶಕ್ತಿಯನ್ನು ಅವರಿಗೆ ಕರುಣಿಸಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ.